ಈ ವಿಶ್ವಕ್ಕೆ ಅಂದ್ರೆ ಈ ಭೂಮಿಗೆ ಛಾಯಾಗ್ರಹಣ ಬಂದು 186 ವರ್ಷಗಳಾಯಿತು ಅಂತೇಳಿ ಬಹುತೇಕ ಬಹಳಷ್ಟು ವಿಷಯಗಳನ್ನ ನಮ್ಮ ಸ್ಮೃತಿ ಮೇಡಮ್ ಅವರು ಹೇಳಿದ್ದಾರೆ ಈಗಾಗಲೇ. ಆಗಿರೋದ್ರಿಂದ ಈ ಛಾಯಾಗ್ರಹಣ ಹುಟ್ಟಿಲ್ಲ ಅಂತ ಹೇಳಿದ್ರೆ ಬಹುತೇಕ ನಾವು ಇತಿಹಾಸ ನೋಡಕ್ ಆಗ್ತಿರ್ಲಿಲ್ಲ. ಇತಿಹಾಸ ನಾವು ಕಣ್ಣಾರೆ ನೋಡಕತ್ತೀವಿ ಅಂತ ಹೇಳಿದ್ರೆ ಹಲವಾರು ಪುಟಗಳಲ್ಲಿ ಬರೀಬಹುದಾಗಿರುವಂತದನ್ನ ಕೆಲವೇ ಒಂದು ಫೋಟೋ ನಮಗೆ ಆ ಇತಿಹಾಸವನ್ನು ತಿಳಿಸೋದಕ್ಕೆ ಸಾಧ್ಯವಾಗಿದೆ. ಅದು ಛಾಯಾಗ್ರಹಣ. ಅಂತ ಪುಣ್ಯ ಕಾರ್ಯದಲ್ಲಿ, ಪವಿತ್ರ ಕಾರ್ಯದಲ್ಲಿ ನಿರತರಾಗಿರುವಂತಹ ನನ್ನ ಸಹೋದ್ಯೋಗಿಗಳು ಎಲ್ಲರೂ ಕೂಡ ಮತ್ತೆ ಮತ್ತೆ ಸ್ವಾಗತ ಕೋರ್ತಾ ಈ ಸಂಘಟನೆ ಬಗ್ಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ವರ್ಷಗಳಿಂದ ಈ ಸಂಘಟನೆ ಮಾಡ್ತಾ ಬಂದಿದ್ದೀವಿ. ಈ ಸಂಘಟನೆಗೆ ಈ ನಗರದ ಅನೇಕ ಗಣ್ಯಾತಿ ಗಣ್ಯರು ಕೂಡ ಬೆನ್ನೆಲುಬಾಗಿ ನಿಂತುಕೊಂಡಿದ್ದಾರೆ. ಮುಖ್ಯವಾಗಿ ಜಾರಕಿಹೊಳಿ ಕುಟುಂಬದವರು ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದರ ನಿಮಿತ್ತವಾಗಿ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಒಂದು ಇಂತಹ ಸಂಘಟನೆ ಇರಬೇಕು ಅಂತ ಹೇಳಿ ಬೆರಳು ಮಾಡಿ ತೋರಿಸುವಂತ ಸಂಘಟನೆ ಯಾವ್ದಾದ್ರು ಇದ್ರೆ ಅದು ಬಹುತೇಕ ಗೋಕಾಕ್ ತಾಲೂಕಿನ ಸಂಘಟನೆ ಅಂತ ಹೇಳೋದಕ್ಕೆ ನನಗೆ ತುಂಬಾ ಸಂತೋಷವಾಗ್ತದೆ. ಅದ್ರ ಜೊತೆಗೆ ನಮ್ಮ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಇರ್ಬೋದು, ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಇರ್ಬೋದು, ಛಾಯಾಗ್ರಹಣ ಕ್ಷೇತ್ರಕ್ಕೆ ಛಾಯಾಗ್ರಾಹಕರಿಗಾಗಿ ಅನೇಕ ಸವಲತ್ತುಗಳನ್ನ ಮಾಡಿಕೊಟ್ಟಿರುವಂತದ್ದು ತಮಗೆಲ್ಲ ಗೊತ್ತಿದೆ. ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮದ ವೇದಿಕೆಗೆ ನಮ್ಮನ್ನು ಕೂಡ ಸೇರಿಸಿ ಸ್ಪರ್ಧೆಗಳಿಗೆ ಮಾಡೋದಕ್ಕೆ ಛಾಯಾಚಿತ್ರಗಳನ್ನ ಪ್ರದರ್ಶನ ಮಾಡಿ ಅವುಗಳಿಗೆ ಬಹುಮಾನ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಅಥವಾ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ಗುರುತಿಸಿ ನಮಗೆ ಬೆನ್ನು ತಟ್ಟುವುದನ್ನ ನೆನೆಸಿಕೊಂಡು ಇಡೀ ಜಾರಕಿಹೊಳಿ ಕುಟುಂಬಕ್ಕೆ ನಾವು ಆಭಾರಿಯಾಗಿದ್ದೇವೆ ಅನ್ನೋದನ್ನ ಮತ್ತೆ ಮತ್ತೆ ನೆನಪಿಸಿಕೊಂಡು, ಗೋಕಾಕ್ ತಾಲೂಕಿನಲ್ಲಿ 2008ನೇ ಇಸ್ವಿ ಇಲ್ಲಿ ನಮ್ಮ ಈ ಸಂಘಟನೆ ಪ್ರಾರಂಭವಾಯಿತು. ಅಲ್ಲಿಂದ ಇಲ್ಲಿವರೆಗೆ ಅನೇಕ ಸಮಾಜಮುಖಿಯಾಗಿರುವಂತಹ ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೇವೆ. ನಮಗೆಲ್ಲ ಗೊತ್ತಿರುವ ಹಾಗೆ ನಾವು ನಮ್ಮ ಛಾಯಾಗ್ರಾಹಕರಿಗೆ ಏನೆಲ್ಲ ಮಾಡಿದ್ದೇವೆ ಅದು ನಮ್ಮ ಸಂಘಟನೆ ಮತ್ತು ನಮ್ಮ ಸ್ವಾರ್ಥ. ಆದ್ರೆ ಸಮಾಜಕ್ಕೆ ನಾವೇನ್ ಕೊಟ್ಟಿವಿ ಅನ್ನೋದನ್ನು ನೋಡಿದ್ರೆ ಬಹುತೇಕ ಫ್ಲಡ್ ಬಂದಿರುವಂತಹ ಸಂದರ್ಭ ನೀವೆಲ್ಲ ನೆನೆಸ್ಕೊಂಡ್ರೆ ಆ ಫ್ಲಡ್ ನ ಸಂದರ್ಭದಲ್ಲಿ ಎಲ್ಲೆಲ್ಲಿ ಸಂತ್ರಸ್ತರಿದ್ದಾರೋ ಅವ್ರು ಹುಡುಕಿ ಹುಡುಕಿ ಹೋಗಿ ಅವ್ರಿಗೆ ಬೇಕಾದ ದಿನಸಿ ಸಾಮಾನುಗಳಿರ್ಬೋದು, ಬೇರೆ ಬೇರೆ ಸಾಮಾನುಗಳನ್ನ ಹೋಗಿ ಮುಟ್ಟಿಸಿರುವಂತಹ ಕೀರ್ತಿ, ಬಹುತೇಕ ವ್ಯವಸ್ಥಿತವಾಗಿ ಮುಟ್ಟಿಸಿರುವಂತಹ ಕೀರ್ತಿ ಛಾಯಾಗ್ರಾಹಕರ ಸಂಘಕ್ಕೆ ಸೇರ್ತದೆ. ಜೊತೆಗೆ ಕೊರೋನಾ ಸಂದರ್ಭದಲ್ಲಿ ನಾವೊಂದು ವಾಟ್ಸಪ್ ಗ್ರೂಪ್ ನಲ್ಲಿ ನಮ್ಮ ಛಾಯಾಗ್ರಾಹಕರಿಗಾಗಿ ಒಂದು ಪೋಸ್ಟ್ ಹಾಕಿದ್ವಿ. ಎಲ್ಲಾ ಬೆಳಗಾವಿ ಜಿಲ್ಲೆಯಲ್ಲಿರುವಂತಹ ಎಲ್ಲಾ ಛಾಯಾಗ್ರಾಹಕ ಸ್ನೇಹಿತರು ಯಾರಿಗಾದ್ರೂ ಊಟಕ್ಕೆ ತೊಂದರೆ ಆದ್ರೆ ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಾದ್ರೆ ದಯವಿಟ್ಟು ನಮಗೆ ತಿಳಿಸಿ, ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳಿ. ನಾವು ಆ ದೊಡ್ಡ ಮಾತು ಹೇಳ್ಕೊಳ್ಳೋದಕ್ಕೆ ಕಾರಣ ಏನಂತ ಹೇಳಿದ್ರೆ ನಮ್ಮ ರಾಹುಲ್ ಅಣ್ಣ ಜಾರಕಿಹೊಳಿ ಅವರು ಮತ್ತು ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಜೋರಾದ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಅವರೇ ನಮಗೆ ಬೆನ್ನೆಲುಬಾಗಿ ನಿಂತುಕೊಂಡು ನಾವು ಏನೆಲ್ಲ ಕೇಳ್ತೀವಿ ಅದನ್ನ ವ್ಯವಸ್ಥೆ ಮಾಡಿ ಅನೇಕ ಸಂತ್ರಸ್ತರಿಗೆ ಆ ದಿನಸಿ ಕಿಟ್ಗಳನ್ನು ಮುಟ್ಟಿಸೋದಕ್ಕೆ ನಮಗೆ ನೆರವಾಗಿದ್ರು. ಹಾಗಿರೋದ್ರಿಂದ ಈ ಗಳಿಗೆಗಳನ್ನ ನಾವು ಮತ್ತೆ ಮತ್ತೆ ನೆನಪು ಮಾಡ್ಕೊಳ್ತೀವಿ. ಹಾಗಿರೋದ್ರಿಂದ ಮತ್ತೆ ಗೋಕಾಕ್ ತಾಲೂಕಿನ ಎಲ್ಲಾ ಛಾಯಾಗ್ರಾಹಕರಿಗೆ ಬಹಳ ದೊಡ್ಡ ಕೃತಜ್ಞತೆ ಉಳ್ಳವರಾಗಿದೆ ನಾವು ಸಂಘಟನೆಯವರು. ಯಾಕಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿದೆ, ಮೊನ್ನೆ ಬಿಜಾಪುರ್ನಲ್ಲಿ ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ನಡೀತು. ಅದು ಕೇವಲ ಬೆಂಗಳೂರು ಅಂತ ನಗರಗಳಲ್ಲಿ, ಡೆಲ್ಲಿ ಅಂತಲ್ಲಿ, ಮುಂಬೈಗಳಂತಲ್ಲಿ ನಡೀತಿತ್ತು. ಬೆಂಗಳೂರವರು ಉತ್ತರ ಕರ್ನಾಟಕದಲ್ಲಿಯೂ ಕೂಡ ಮಾಡ್ರಿ ಅಂತ ಹೇಳಿದ್ರೆ, ಇಲ್ಲ, ಉತ್ತರ ಕರ್ನಾಟಕದಲ್ಲಿ ಯಾವ ಕಾರ್ಯಕ್ರಮ ಕೂಡ ಯಶಸ್ವಿ ಆಗಲ್ಲ, ನಿಮ್ಮಲ್ಲಿ ಜನ ಸೇರಲ್ಲ, ನಿಮ್ಮಲ್ಲಿ ಅಂತ ದೊಡ್ಡ ಬಿಲ್ಡಿಂಗ್ಗಳಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಿದ್ರು ಅವರು. ನಾವು ಚಾಲೆಂಜ್ ಆಗಿ ಅದನ್ನು ತಗೊಂಡ್ ಬಂದ್ವಿ. ಬಿಜಾಪುರದಲ್ಲಿ ಒಂದು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ನಡೀತು. ಬಹುತೇಕ ಯಾರು ಗೆಸ್ಸೇ ಮಾಡಿಲ್ಲ, 13-14 ಸಾವಿರ ಜನ ಛಾಯಾಗ್ರಾಹಕರನ್ನ ಕೂಡಿಸಿ ಆ ಕಾರ್ಯಕ್ರಮನ ಯಶಸ್ವಿ ಮಾಡಿದಂತ ಕೀರ್ತಿ ಕೂಡ ನಮ್ಮ ಸಂಘಟನೆ ಸಲ್ತದೆ. ಅಂತ ಹೇಳಿದ್ರೆ ನಮ್ಮನ್ನು ಕೂಡ ಕಾರ್ಮಿಕ ಕಲ್ಯಾಣ ಇಲಾಖೆಗೆ ಸೇರಿಸಿದೆ. ಅಂಬೇಡ್ಕರ್ ಸಹಾಯ ಹಸ್ತ ಯೋಜನೆಯಲ್ಲಿ ನಮ್ಮನ್ನು ಕೂಡ ತಂದು ನಮಗೆ ಅನೇಕ ಸವಲತ್ತುಗಳು ಸಿಗುವ ಹಾಗೆ ಮಾಡಿದ್ದಾರೆ. ಅದು ಬಹಳ ಖುಷಿ ಕೊಡುವಂತಹ ವಿಚಾರ. ಇನ್ನೊಂದು ಮುಖ್ಯವಾದ ವಿಷಯ ಇದೇ ವೇದಿಕೆ ಮೇಲೆ ನಿಮ್ಗೆ ಹಂಚ್ಕೊಳ್ಬೇಕಂತ ಹೇಳಿದ್ರೆ, ನಮಗೆ ಒಂದು ಅಕಾಡೆಮಿ ಬೇಕು. ಈಗ ಚಿತ್ರಕಲೆಗೆ ಅಥವಾ ಬೇರೆ ಬೇರೆ ಇದಕ್ಕೆಲ್ಲ ಅಕಾಡೆಮಿಗಳಿದೆಯೋ ಹಾಗೆ ನಮ್ಮ ಛಾಯಾಗ್ರಾಹಕರಿಗೂ ಕೂಡ ಅಕಾಡೆಮಿ ಬೇಕು ಅಂತ ಹೇಳಿ ಬಹಳಷ್ಟು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ವಿ. ಈ ವರ್ಷ ಬಹುತೇಕ ಅದು ಆಗ್ತದೆ, ಇದು ಅನೌನ್ಸ್ ಆಗ್ಬೇಕಾಗಿತ್ತೇನೋ. ಮಾತಾಡೋದಕ್ಕಾಗಿ ನಮ್ಮ ರಾಜ್ಯ ಸಂಘದ ಮುಖ್ಯಸ್ಥರನ್ನು ಕರೆದಿದ್ದಾರೆ. ಬಹುತೇಕ ಮೊನ್ನೆ ಶನಿವಾರ ಮೀಟಿಂಗ್ ಇತ್ತು, ಮೀಟಿಂಗ್ ಮಾಡಕ್ ಆಗಿಲ್ಲ. ಅದನ್ನ ಈ ವಾರದಲ್ಲಿ ಆಗ್ತದೆ ಬಹುತೇಕ, ಅದು ಘೋಷಣೆ ಆಗ್ತದೆ. ಘೋಷಣೆ ಆದ್ರೆ ಮೊದಲನೇ ಶುಭಾಶಯ ತಮಗೆಲ್ಲರಿಗೂ ಕೂಡ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಟೈಮ್ ತಗೊಂಡೆ ಅಂತ ಅನ್ಕೊಳ್ತೀನಿ, ಆದ್ರೆ ಇಷ್ಟೆಲ್ಲ ಹೇಳಬೇಕಾದ ವಿಷಯವಾಗಿರೋದ್ರಿಂದ ಸಹಕರಿಸೋದಕ್ಕಾಗಿ ತಮಗೆಲ್ಲರೂ ಧನ್ಯವಾದಗಳು. ಇಷ್ಟೊತ್ತು ಮಾತಾಡೋದಕ್ಕಾಗಿ ನನಗೆ ಅವಕಾಶ ಕೊಟ್ಟಿದ್ರಿ, ಧನ್ಯವಾದಗಳು ಸಮರ್ಪಿಸಿ ನನ್ನ ಮಾತುಗಳನ್ನು ಕೂತ್ಕೊಳ್ತೀನಿ.